ವ್ಯವಸಾಯ ಮನೆ ಮಕ್ಕಳೆಲ್ಲ ಪಾರ್ಡೆಲಾಲ್ ಕುಡಿದು ಸಾಯ ಎಂಬ ಗಾದೆಯಂತೆ ಸತತವಾಗಿ 5 ವರ್ಷಗಳಿಂದ ಕೋಲಾರ ಜಿಲ್ಲೆಯ ಟಮಾಟೊ ಬೆಳೆಗಾರರ ಮರಣ ಶಾಸನ ಬರೆಯುತ್ತಿರುವ ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗಿದೆ. G2 ಮತ್ತು G5 ಹೆಸರಿನಲ್ಲಿ ಆಂಧ್ರ ಮತ್ತು ತಮಿಳುನಾಡು ಮೂಲದ ನೂರಾರು ಕಂಪನಿಗಳು ಇವತ್ತು ಕೋಲಾರ ಜಿಲ್ಲೆಯ ಟೊಮೊಟೊ, ಕ್ಯಾಪ್ಸಿಕಮ್ ಮತ್ತಿತರ ಬೆಳೆಗಳಿಗೆ ನಾವು ಗುಣಮಟ್ಟದ ಔಷಧಿ ಕೊಡ್ತೀವಿ, ನಮ್ಮ ಕಂಪನಿ ತಗೊಳ್ಳಿ, ನಿಮ್ಮ ಕಂಪನಿ ತಗೊಳ್ಳಿ ಅಂತೇಳಿ ಏನು ಜಾಹೀರಾತುಗಳು ನೀಡುವ ಮುಖಾಂತರ ಇವತ್ತು ಕೋಲಾರ ಜಿಲ್ಲೆಯ ರೈತರನ್ನು ವಂಚನೆ ಮಾಡುತ್ತಿರುವಂತಹ ನಕಲಿ ಬಯೋ ಔಷಧಿ ಕಂಪನಿಗಳ ನಿಯಂತ್ರಣ ಮಾಡೋರು ಯಾರು? ತೋಟಗಾರಿಕೆ ಕೃಷಿ ಇಲಾಖೆ ರೈತರ ಪಾಲಿಗೆ ಇದೆಯಾ? ಇಲ್ಲವೇ 5 ವರ್ಷಗಳಿಂದ ಟೊಮೊಟೊಗೆ ಬಾಧಿಸುತ್ತಿರುವಂತಹ ಈ ಬಿಂಗಿ ರೋಗ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲಕ್ಷಾಂತರ ರೂಪಾಯಿ ಔಷಧಿ ತೊಗೊಂಬಂದು ಹೊಡೆದ್ರೂ ಸಹ ಇವತ್ತು ಈ ಒಂದು ರೋಗ ನಿಯಂತ್ರಣಕ್ಕೆ ಬಾರದೆ ರೈತ ಖಾಸಗಿ ಸಾಲಕ್ಕೆ ಸಿಲುಕಿ ಆತ್ಮಹತ್ಯೆಯತ್ತ ಮುಖ ಮಾಡ್ತಾ ಇದ್ದಾನೆ. ಇನ್ನು ಟೊಮಾಟೊ ಏನು ಇವತ್ತು ಎಷ್ಟು ಉಳಿದನಂತ ಅಷ್ಟು ಅಷ್ಟಿಲ್ಲ. ಒಂದು ಕಡ್ಡಿ ಬಂದು 40 ರೂಪಾಯಿ, ಒಂದು ನಾರು ಬಂದು 1.5ರಿಂದ 2 ರೂಪಾಯಿ ತೊಗೊತಾನೆ. ಪೇಪರು, ಡ್ರಿಪ್ಪು, ಕೂಲಿ ಎಲ್ಲ ಸೇರಿ 1 ಎಕರೆ ಟಮಾಟ ಬೆಳೆದು ಅದು ಮಾರುಕಟ್ಟೆಗೆ ಕಾಯಿ ತಗೊಳ್ಬೇಕಾದ್ರೆ 3 ಲಕ್ಷ ರೂಪಾಯಿ ಖರ್ಚು ಬರ್ತಾಯಿದೆ. ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇದ್ದರೆ ಬೆಳೆ ಇರಲ್ಲ, ಬೆಳೆ ಇದ್ದರೆ ಬೆಲೆ ಇರಲ್ಲ. ಇದು ರೈತರ ಪರಿಸ್ಥಿತಿ ಇದೆ. ಇನ್ನು ಸರ್ಕಾರಗಳು ಕೇಳಬೇಕಾ? ಇನ್ನು ಉಸ್ತುವಾರಿ ಸಚಿವರು ಇಲ್ಲ, ಜನಪ್ರತಿನಿಧಿ ಇಲ್ಲ. ಇನ್ನು ಕೆಲವು ಕೋಲಾರ MLAಗಳು ಕೇಳಿದ್ರೆ ನಾನು ಟಮಾಟ ಉಳಿದೀನಿ, ಬಿಂಗಿ ಬಂದ್ಬಿಟ್ಟೈತೆ, ನಾನೇನು ಮಾಡಲಿ ಅಂತ ಹೇಳ್ತಾರೆ. ಅಟ್ಲಿ ಕನಿಷ್ಠ ಏನು ಪ್ರತಿ ವರ್ಷವೂ KC value ಹರಿತಾ ಇದೆ, ಅದೇ ಪ್ರಾಬ್ಲಮ್ಮ ಅಂತ ಕೇಳೋರವರಿಲ್ಲ. ಟೊಮಾಟೋಗೆ ನೋಡಿ, ಇವತ್ತು ನಮ್ಮ ಪ್ರಗತಿಪರ ರೈತ ಪದ್ಮಘಟ್ಟ ಸಂತೋಷ ಮತ್ತು ಧರ್ಮ ಅವ್ರ ತೋಟದಲ್ಲಿದ್ದೀವಿ. ಕಷ್ಟಪಟ್ಟು ಬಿಸಿಲಲ್ಲಿ ಕೂಡ ಇವತ್ತು ಕಡ್ಡಿ ಹಾಕ್ತಾಯಿದ್ದಾರೆ. ಒಂದು ಕಡೆ ಟೊಮಾಟೊ ಚೆನ್ನಾಗಿದೆ, ಇನ್ನೊಂದು ಕಡೆ ಹೋದರೆ ಎಲ್ಲ ಬೆಂಕಿ ಬರ್ತಾಯಿದೆ. ಇದ್ರ ಮೇಲೆ ಅವ್ರ ಆಸೆನೇ ಬಿಟ್ಬಿಟ್ಟಿದ್ದಾರೆ. ಆದರೂ ಸಹ ನಾವು ಭೂಮಿ ತಾಯಿಗೆ ಕಷ್ಟಪಡ್ತಾ ಇದ್ದೀವಿ, ಬೆವರು ಸುರಿಸ್ತಾ ಇದ್ದೀವಿ, ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಆದರೆ ಇವತ್ತು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯವರು ರೈತರ ಪಾಲಿಗೆ ಸತ್ತಿದ್ದಾಗಿದ್ದಾರೆ, ಸತ್ತೋಗಿದ್ದಾರೆ, ಉಳಿದಿಲ್ಲ ಅವರು. ರೈತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದ್ರೆ ಜಿಲ್ಲಾಡಳಿತನಿಲ್ಲ, ತಾಲೂಕು ಆಡಳಿತನಿಲ್ಲ, ಉಸ್ತುವಾರಿ ಸಚಿವರು ಇಲ್ಲ, ಕೃಷಿ ಮಂತ್ರಿನೂ ಇಲ್ಲ, ತೋಟಗಾರಿಕೆ ಮಂತ್ರಿನೂ ಇಲ್ಲ. ಇವತ್ತು ಟೊಮಾಟೊ ಬೆಳೆಗಾರರು ಬೀದಿಗೆ ಬೀಳ್ತಾ ಇದ್ದಾರೆ. ಈ ವರ್ಷ ಏನಾದರೂ ಟೊಮಾಟೊ ಏನಾದ್ರೂ ಬಿಂಗಿ ಬಂದು ಕೈ ಕೊಟ್ಟಿದೆ ಅಂದರೆ ಸಂಪೂರ್ಣವಾಗಿ ಕೋಲಾರ ಜಿಲ್ಲೆಯ ರೈತರ ಮರಣಶಾಸನ ಬರೆಯೋದಂತೂ ಗ್ಯಾರಂಟಿ. ಈ ಕೂಡಲೇ ಉಸ್ತುವಾರಿ ಸಚಿವರಿರ್ಬೋದು, ಮೊನ್ನೆ ಜಿಲ್ಲಾಧಿಕಾರಿಗಳಿಗಿರ್ಬೋದು, ಕೃಷಿ ಮಂತ್ರಿ ಮತ್ತು ತೋಟಗಾರಿಕೆ ಮಂತ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಟೊಮಾಟೊಗೆ ಬಾಧಿಸುತ್ತಿರುವಂತಹ ಬಿಂಗಿ ರೋಗ ನಿಯಂತ್ರಣಕ್ಕೆ ವಿಶೇಷವಾದ ತಂಡವನ್ನು ರಚನೆ ಮಾಡಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇವತ್ತು ನಷ್ಟದ ಹಾದಿ ತುಳಿತಿರುವ ರೈತರನ್ನು ರಕ್ಷಣೆ ಮಾಡಬೇಕು. ಇಲ್ಲವಾದರೆ ರಾಜಕಾರಣಿಗಳನ್ನು, ನಕಲಿ ಬಿತ್ತನೆ ಬೀಜ ಕೀಟನಾಶಕ ಮಾರುವ ಕಂಪನಿಗಳನ್ನು, ಕೃಷಿ ತೋಟಗಾರಿಕೆ ಅಧಿಕಾರಿಗಳನ್ನು, ಉಸ್ತುವಾರಿ ಸಚಿವರುಗಳನ್ನು ಕಂಡ ಕಂಡಲ್ಲಿ ದೇವರಾಣಿಗೆ ಹೇಳ್ತಾ ಇದ್ದೀವಿ, ಇದೇ ಟೊಮಾಟೊ ಗಿಡದಲ್ಲಿ ಒಡೆಯುವಂಥ ಕಾಲ ದೂರ ಇಲ್ಲ. ಯಾಕಂದರೆ ನಾವು ಸ್ವಾಭಿಮಾನದಿಂದ ಬದುಕುವಂಥ ಕೋಲಾರ ಜಿಲ್ಲೆಯ ರೈತರು, ಇಡೀ ದೇಶಕ್ಕೆ ಹಾಲು, ಹಣ್ಣು, ತರಕಾರಿ ಕೊಡುವಂಥ ರೈತರ ತಾಳ್ಮೆಯನ್ನು ಕೆಣಕಬೇಡಿ, ನಮ್ಮ ಮರಣ ಶಾಸನವನ್ನು ಬರೆಯಬೇಡಿ. ಮೊದಲಿಗೆ ಈ ಒಂದು ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣಕ್ಕೆ ಒಂದು ತಂಡ ರಚನೆ ಮಾಡಿ ರೈತರ ಒಂದು ಕೋಪ ರೆಟ್ಟೆಗೆ ಬರುವ ಮೊದಲು ಎಚ್ಚೆತ್ತುಕೊಳ್ಳಿ. ಇಲ್ಲವಾದರೆ ಈ ಬಾರಿ ಟೊಮಾಟೊ ಗಿಡಗಳಲ್ಲಿ ಕಂಡ ಕಂಡಲ್ಲೇ ಸಾರ್ವಜನಿಕವಾಗಿ ಒಡೆಯುವ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.